ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾದಿಗ ಸಮುದಾಯಕ್ಕೆ ರಾಜಕೀಯ ಸ್ಥಾನಮಾನ ನೀಡುವಂತೆ ಒತ್ತಾಯಿಸಿ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಿ.ಮರಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒತ್ತಾಯಪೂರ್ವಕವಾಗಿ ಮನವಿ ಮಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಾಲೂಕಿನ ವಿವಿಧ ಅಭಿವೃದ್ಧಿ ಕಾಮಗಾರಿ ಹಾಗೂ ಶಂಕುಸ್ಥಾಪನೆ ನೆರವೇರಿಸಲು ಟಿ.ನರಸೀಪುರ ತಾಲೂಕಿನ ಹೊರಳ್ಳಿ ಗ್ರಾಮಕ್ಕೆ ತೆರಳುವ ಸಂದರ್ಭದಲ್ಲಿ ಯಡದೊರೆ ಗ್ರಾಮದ ಟೋಲ್ ಬಳಿ ಸಿದ್ದರಾಮಯ್ಯನವರ ಬಳಿ ಮಾದಿಗ ಸಮುದಾಯಕ್ಕೆ ರಾಜಕೀಯ ಸ್ಥಾನಮಾನ ದೊರಕಿಸಿಕೊಡುವಂತೆ ಮನವಿ ಸಲ್ಲಿಸಿದರು.
ಯಾರೇ ನಮ್ಮ ಮಾದಿಗ ಸಮಾಜದವ್ರಿಗೆ ಒಂದು ನಿಗಮ ಮಂಡಳಿ ಮೆಂಬರ್ ಮಾಡಿಲ್ಲ, ನಿಗಮ ಮಂಡಳಿ ಅಧ್ಯಕ್ಷರು ಮಾಡಿಲ್ಲ. ನಾವಿರೋದು ಬರೀ ಎಲೆಕ್ಷನ್ಗೋಸ್ಕರವಾಗಿ ಇದೀವ ಅಥವಾ ಬೇರೆ ಇದಕ್ಕಿದೀವ ಅಂತ ನಾನು ಒಂದು ಮನವಿ ಮಾಡ್ತಾ, ಇವತ್ತು ನಮ್ಮ ಮಾದಿಗ ಸಮಾಜದವ್ರಿಗೆ ಅಧ್ಯಕ್ಷರು ಮಾಡಲೇಬೇಕು, ಡೈರೆಕ್ಟರ್ನ ಕೊಡಲೇಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಏನೋ ಒಂದು ಭವನ ಇರ್ಬೋದು, ಕಾಮಗಾರಿಗಳಿರ್ಬೋದು, ಹೆಚ್ಚಿಗೆ ನಮ್ಮ ಮಾದಿಗ ಸಮಾಜದವ್ರಿಗೆ ಹೆಚ್ಚಿಗೆ ಕೆಲಸ ಕೊಟ್ಟು ಎಲ್ಲ ಮುಖಂಡರನ್ನು ಮುಂದೆ ತರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ.
ನೀರ್ ನೀರ್ ನೀರು.
ವರ್ಣ ಕ್ಷೇತ್ರದಲ್ಲಿ ಮಾದಿಗ ಜನಾಂಗದವರು 30,000 ಜನಸಂಖ್ಯೆ ಇದೀವಿ. ಅಧ್ಯಕ್ಷರಾಗಲಿ ಸದಸ್ಯರುಗಳಾಗಲಿ ಯಾರನ್ನು ಕೂಡ ಮಾಡಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು. ನಾವು ನಿಗಮ ಮಂಡಳಿಯ ಅಧ್ಯಕ್ಷರಾಗಿ ನನ್ನನ್ನು ಮಾಡಿಕೊಡ್ಬೇಕು ಅಂತ ಕೂಡ ನಾನು ಮನವಿ ಮಾಡಿದ್ದೀನಿ. ನಮ್ಮ ಸ್ನೇಹಿತರು ಈ ಜನರಿಗೂ ಕೂಡ ಯಾರೇ ನಮ್ಮ ಮಾದಿಗ ಸಮಾಜದವ್ರಿಗೆ ಒಂದು ನಿಗಮ ಮಂಡಳಿ ಮೆಂಬರ್ ಮಾಡಿಲ್ಲ, ನಿಗಮ ಮಂಡಳಿ ಅಧ್ಯಕ್ಷರು ಮಾಡಿಲ್ಲ. ನಾವಿರೋದು ಬರೀ ಎಲೆಕ್ಷನ್ಗೋಸ್ಕರವಾಗಿ ಇದೀವ ಅಥವಾ ಬೇರೆ ಇದಕ್ಕಿದೀವ ಅಂತ ನಾನು ಒಂದು ಮನವಿ ಮಾಡ್ತಾ, ಇವತ್ತು ನಮ್ಮ ಮಾದಿಗ ಸಮಾಜದವ್ರಿಗೆ ಅಧ್ಯಕ್ಷರು ಮಾಡಲೇಬೇಕು, ಡೈರೆಕ್ಟರ್ನ ಕೊಡ್ಲೇಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಏನೋ ಒಂದು ಭವನ ಇರ್ಬೋದು, ಕಾಮಗಾರಿಗಳಿರ್ಬೋದು, ಹೆಚ್ಚಿಗೆ ನಮ್ಮ ಮಾದಿಗ ಸಮಾಜದವ್ರಿಗೆ ಹೆಚ್ಚಿಗೆ ಕೆಲಸ ಕೊಟ್ಟು ಎಲ್ಲ ಮುಖಂಡರನ್ನು ಮುಂದೆ ತರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ.
ಕುಮಾರ್ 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 ಮಾತಾಡು ಕುಮಾರ್, ಮಾತಾಡಿ ಮಾತಾಡಿ.